ದಯವಿಟ್ಟು ನಾ ಹೆಚ್ಚು ಮಾತಾಡೋದಿಲ್ಲ, ಯಾಕೆ ಎನ್ ಎಸ್ ಎಫ್ ಬಾಲಚಂದ್ರ ನೋಡೋದಿರ್ಬೇಕು ಬಹುಶಃ. ಬಾಲಚಂದ್ರ ಕೂತು ಯಾವಾಗ ಏನು ಮಾಡ್ತಾನೆ ಮಾಡಲ್ಲ. ಯಾಕೆ ನಾಲ್ಕನೇ ತಾರೀಕು ಮಟ್ಟ ಮಾತಾಡೋದು ನಮ್ಮ ಕಡೆ ಮಾತು ನಾವು ಬಾಲಚಂದ್ರ, ಹಾಗೆ ಹೆಚ್ಚು ಮಾತಾಡೋದಿಲ್ಲ. ಯಾಕಪ್ಪ ಅಂದ್ರೆ ಬಹುಶಃ ಇದೇ ಡೌ ಡೌ ಆಗಿರ್ಬೇಕು ಅಲ್ಲಿ ಕುತ್ಕೊಂಡು, ಅದಕ್ಕೆ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಯಾಕಂದ್ರೆ ಯಾಕಪ್ಪ ಅಂದ್ರೆ ರಾಜಕಾರಣ ಭಾಳ ಸೂಕ್ಷ್ಮ ಇದೆ. ಜಗದೀಶ್ ಶೆಟ್ಟರ್ ಸಾಹೇಬರು, ಸುರೇಶ್ ಅಂಗಡಿಯವರು ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ ಅದಾವ. ಯಾಕಪ್ಪ ಅಂದ್ರೆ ಸುರೇಶ್ ಅಂಗಡಿಯವರು ನಾ ಕಾಂಗ್ರೆಸ್ ಪಕ್ಷ ಶಾಸಕ ಆದಾಗ ಸಹಿತ ನನ್ನ ಸಂಬಂಧ ಒಳ್ಳೇದಿತ್ತು. ಕಳೆದ ಬಾರಿ ನಾನು ಕಾಂಗ್ರೆಸ್ ಶಾಸಕ ಇದ್ದೆ. ಅವಾಗ ಚುನಾವಣೆ ನಡೆದಾಗ ಅವಾಗ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಬಂಡಾಯ ಇದ್ದಾಗ ನಾನು ಕಾಂಗ್ರೆಸ್ ಸುರೇಶ್ ಅಂಗಡಿ ಪರವಾಗಿ ಅವಾಗ ಹೊರಗೆ ಬಲ್ಲ ಇಂಡೈರೆಕ್ಟ್ ಮಾಡಬೇಕಾಗಿತ್ತು. ಇವತ್ತು ಓಪನ್ ಟೈಮ್ ಬಂದ ಈಗ ಭಾರತೀಯ ಜನತಾ ಪಕ್ಷ ಶಾಸಕ ಆಗೋದ್ರಿಂದ ನನಗೆ ಹೆದರಿಕಿಲ್ಲ. ಈಗ ನಮ್ಮ ವಿರೋಧ ಪ ಯಾಕಂದ್ರೆ ಅವರು ಕಾ ಅಭ್ಯರ್ಥಿ ಚುನಾವಣೆ ಸಂದರ್ಭದಲ್ಲಿ ಅವರೆಲ್ಲ ತಮ್ಮ ಏನು ಮಾಡೋದು ಮಾಡೋ, ಅದೇನು ನಾವು ಮಾಡೋದು ಅವ್ರು ಮಾಡೋದು, ಅದ್ರ ಬಗ್ಗೆ ನಾವು ಹೆಚ್ಚಿಗೆ ನಾವು ಮಾತಾಡಬಾರ್ದು. ಆದರೆ ಒಂದು ನನ್ನ ಗೋಕಾಕ್ ಮತ್ತು ಅರ ಅರ್ಧ ಮತಕ್ಷೇತ್ರದ ಜನತೆ ಮೇಲೆ ವಿಶ್ವಾಸ ಇದೆ, ಯಾವುದಕ್ಕೂ ಮೋಸ ಆಗಂಗಿಲ್ಲ. ಜಾರಕಿಹೊಳಿ ಕುಟುಂಬ ಮೇಲೆ ವಿಶ್ವಾಸ ಇಟ್ಟು ಭಾರತೀಯ ಜನತಾ ಪಕ್ಷ ಮತ್ತೊಂದು ಅಷ್ಟೇ ಲೀಡ್, ಅದಕ್ಕಿಂತ ಹೆಚ್ಚು ಲೀಡ್ ಕೊಡ್ತಾರೆ ನನ್ನ ಆಸೆ ಇದೆ. ಅಷ್ಟು ನೀವು ಮಾಡ್ಬೇಕು. ಯಾಕಂದ್ರೆ ಕಳೆದ ಬಾರಿ ಮಂಗಲಾಂಗಡಿ ಅಂಗಡಿಯವರ ಚುನಾವಣೆ ಬೈ ಎಲೆಕ್ಷನ್ ನಡೆದಾಗ ಹತ್ತು ಸಾವಿರ ಲೀಡ್ ಇದ್ದ ನಮ್ಮ ಸತೀಶ್, ನಮ್ಮ ತಮ್ಮ ಹತ್ತು ಸಾವಿರ ಲೀಡ್ ಇದ್ದ ಚುನಾವಣೆ ಕೊನೆಯ ಕೊನೆಗಳಿಗೆಲ್ಲ ನಡೆದಾಗ. ಅವಾಗ ನಮ್ಮ ಏರಿಯಾ ಬಂತು, ಅದು ಯಾವುದೋ ಅಂಕಲಿಗೆ ಅಕ್ಕನಾಳ ಭಾಗ ಹತ್ತು ಸಾವಿರ ಮೂರು ಮತ್ತೆ ಮೊದಲು ಇಪ್ಪತ್ತು ಜನ ಒಟ್ಟೆ ಟೋಟಲ್ ಅಲ್ಲಿ ಹದಿಮೂರು ಹದಿನಾಲ್ಕು ಸಾವಿರ ಲೀಡ್ ಆತ ಏರಿಯಾ, ಆ ಏರಿಯಾ ಮಾತ್ರ. ಅಕಸ್ಮಾತ್ ಅಲ್ಲಿ ಹೆಚ್ಚು ಕಡಿಮೆ ಆಗಿದ್ರೆ ನಮ್ಮ ನನ್ನ ಮೇಲೆ ಭಾಳ ಪಾಪ. ಯಾಕಂದ್ರೆ ಇರುವುದು ನಮ್ಮ ಸಮುದಾಯ, ಆ ಏರಿಯಾದಲ್ಲಿ ನಮ್ಮ ಸಮುದಾಯ ಜಾಸ್ತಿ ಇರೋದ್ರಿಂದ ಭಾಳಷ್ಟು ಅಪವಾದ ಬರ್ತದೆ. ಆದರೆ ಅಷ್ಟು ಸೂಕ್ಷ್ಮವಾಗಿ ವಿಚಾರ ಮಾಡಿ ಹಾಕಿ ಓಟ್ ಹಾಕಿದ್ರಿ. ಈಚೆ ಮುಂದಿನ ಈ ದಿನದಲ್ಲಿ ನಾನು ಭಾಳ ಸತ್ವ ಪರೀಕ್ಷೆ ಇದೆ. ಎಲ್ಲ ನಾಯಕರು ನಾವು ಭಾಳ ಪ್ರೀತಿ ನಡೆಸ್ಕೊಂಡಾರೆ. ಅದಕ್ಕೆ ಶಕ್ತಿ ಬರ್ಬೇಕಾದ್ರೆ ಗೋಕಾಕ್ ಎಪ್ಪತ್ತು ಎಪ್ಪತ್ತೈದು ಸಾವಿರ ಲೀಡ್ ಆದರೆ ಇನ್ನೂ ಶಕ್ತಿ ಬರ್ತದೆ. ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, ರಮೇಶ್ ಅವು ಅಣ್ಣ ಅನ್ನಬೇಕಾದ್ರೆ ನೀವು ನನಗೆ ಎಪ್ಪತ್ತೈದು ಲೀಡ್ ಕೊಡಬೇಕು. ಆ ಶಕ್ತಿ ಕೊಡೋದು ಕೊಡೋದು ನಿಮ್ಮ ಜವಾಬ್ದಾರಿ. ಯಾಕಪ್ಪ ಈ ಚುನಾವಣೆ ಭಾಳ ಸತ್ತು ಪಕ್ಷ ಇದೆ ಪಕ್ಷ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಗೆಲ್ತಾರೆ. ನನ್ನ ಅಂದಾಜು ಪ್ರತಾಪ್ ಸಿಂಹ ಕೇಳಿ ನಾನು ಹೆಂಗೆ ಅಣ್ಣ ರಮೇಶ್ ಅಣ್ಣ ಹೆಂಗೈತೆ, ಕಮ್ಮಿ ಕಮ್ಮಿ ಎರಡು ಲಕ್ಷ ಲೀಡ್ ಗೆತ್ತ ಅಂತ ಹೇಳಿದ್ರೆ ನಾ. ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿ ಲೋಕಸಭೆ ಎರಡು ಲಕ್ಷಕ್ಕಿಂತ ಹೆಚ್ಚು ಲೀಡ್ ಗೆಲ್ತಾರೆ. ಅವ್ರು ಏನೋ ಕಾಂಗ್ರೆಸ್ ಪಕ್ಷ ಕುತಂತ್ರ ಮಾಡಲಿ, ಅವರು ಕುತಂತ್ರ ಮಾಡಲಿ, ನಾವು ಎಲ್ಲದಕ್ಕೆ ನಾವು ಗಟ್ಟಿದ್ರು. ನಾವು ಭಾಳ ಸಂಜಯ್ ಪಾಟೀಲ್ ಹೇಳ್ದಂಗೆ ದುಡ್ಡು ಬ್ಯಾಂಕ್ನ ದುಡ್ಡು ತರೋದು ಹಂಚೋದು ಇರ್ತಾರೆ. ಅವ್ರು ಸ್ವಲ್ಪ ಅಕಸ್ಮಾತ್ ಜಗದೀಶ್ ಶೆಟ್ಟರ್ ಸಾಹೇಬ್ರ ಲೋಕಸಭಾ ಸದಸ್ಯರು ಮತ್ತು ಕೇಂದ್ರ ಮಂತ್ರಿ ಆದ ನಂತರ ಆ ಬ್ಯಾಂಕದ ಎಲ್ಲ ನಾನು ಡಾಕ್ಯುಮೆಂಟೇಷನ್ ಕೊಡ್ತೀನಿ, ಆ ಸೊಸೈಟಿಗಳ ಎಲ್ಲ ಕೊಡ್ತೀನಿ.
ನೀವು ನಿಜವಾಗಿ ಯಾಕೆ ನಾವು ನೀವು ಅದು ತಕ್ಕ ಸಿ ಬಿ I ಅಥವಾ ಇನ್ಕಮ್ ಟ್ಯಾಕ್ಸ್ ಮುಖಾಂತರ ಮಾಡ್ರೆ, ಎಂ ಪಿ ಮತ್ತು ಕೇಂದ್ರ ಮಂತ್ರಿ ಆದ ನಂತರ ಆ ಒಂದು ಬ್ಯಾಂಕ್ ಸಿ ಬಿ I enquiry ಮಾಡಬೇಕು. ನಿಮಗೆಲ್ಲ ಡಾಕ್ಯುಮೆಂಟ್ ಕೊಡೋ ಜವಾಬ್ದಾರಿ ನಂದು. ಆ ಸೊಸೈಟಿಗಳಲ್ಲಿ ನಡೆದಂಥ ಯಾವ ಏನೇನು ಮಾಡಿದ್ರೆ ನಾನು ಕೊಡ್ತೀನಿ ಅನ್ನೋ ಅದನ್ನು ದಯವಿಟ್ಟು ನ್ಯಾಯಬದ್ಧವಾಗಿ, ಅನ್ಯಾಯ ಮಾಡಬೇಡ, ನ್ಯಾಯಬದ್ಧವಾಗಿ ತನಿಖೆ ಮಾಡಿರಿ. ತಪ್ಪಿಸ್ತಾರೆ ಕ್ರಮ ತಗೊಳ್ಳಿ, ತಪ್ಪಿದ್ರೆ ಅವ್ರು ಸರ್ಟಿಫಿಕೇಟ್ ಕೊಡ್ರಿ. ಅದು ನೀವು ಮಾಡ್ರಿ. ನಾವು ಮುಂದಿನ ಅದು ಹೆಚ್ಚಿಗೆ ಅದನ್ನು ಈ ಎಲೆಕ್ಷನ್ದಲ್ಲಿ ಮಾಡೋದು ಬೇಡ, ಆಫ್ಟರ್ ಎಲೆಕ್ಷನ್ ಮಾಡೋದು ಎಲೆಕ್ಷನ್.